अभी किसानों के हित में माननीय प्रधानमंत्री मोदी जी के नेतृत्व में क्या क्या कदम उठाया है।
ಸುತ್ತಲೂ ರೈತ ಮುಖಂಡರು, ಬೇಡಿಕೆ ಈಡೇರದ ಪ್ರತಿಭಟನೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 12 ತಿಂಗಳಿನಿಂದ ನಡೆಯುತ್ತಿದ್ದ ಹೋರಾಟ, ದಿನೇ ದಿನೇ ತೀವ್ರ ಸ್ವರೂಪ ತೆಗೆದುಕೊಳ್ತಿದ್ದ ಹೋರಾಟ, ಅನಿರ್ದಿಷ್ಟಾವಧಿ ಉಪವಾಸದತ್ತ ಅನ್ನದಾತರು ಹೆಜ್ಜೆ ಇಟ್ಟೇ ಬಿಟ್ಟಿದ್ರು. ಈ ಬಗ್ಗೆ ರಾಜ್ಯ ಸರ್ಕಾರದ ಮಾತುಕತೆಗಳು ನಡೆದ್ರು ಮೀಟಿಂಗ್ ಫೇಲ್. ರೈತರ ಪ್ರತಿಭಟನೆ ಪಂಜಾಬ್ ಸರ್ಕಾರದ ನಿದ್ದೆಗೆಡಿಸಿಬಿಟ್ಟಿತ್ತು. ಪಂಜಾಬ್ ಭಾಗದ ರೈತ ಮುಖಂಡರ ಸಮಸ್ಯೆ ಅಹವಾಲು ಸ್ವೀಕರಿಸುವುದು, ಸಮಸ್ಯೆ ಇತ್ಯರ್ಥ ಅಷ್ಟು ಸುಲಭವಾಗಿರಲಿಲ್ಲ. ಹೌದು, ರೈತರ ಬೇಡಿಕೆ ಈಡೇರಿಕೆಗಾಗಿ ಕಳೆದ ವರ್ಷ ನವೆಂಬರ್ 26ರಿಂದ ಅನಿರ್ದಿಷ್ಟಾವಧಿ ಉಪವಾಸವನ್ನ ಕಿಸಾನ್ ಮೋರ್ಚಾದ ಸಂಚಾಲಕ ಜಗಜೀತ್ ಸಿಂಗ್ ದಲ್ಲೇವಾಲ್ ಆರಂಭಿಸಿದ್ರು. ಕೇಂದ್ರ ಸರ್ಕಾರ ಮಾಸ್ಟರ್ ಪ್ಲಾನ್ ಮಾಡಲೇಬೇಕಿತ್ತು. ರೈತರ ಸಮಸ್ಯೆ ಬೇಡಿಕೆಯನ್ನ ಆಲಿಸಬೇಕಿತ್ತು. ಪ್ರಧಾನಿ ನರೇಂದ್ರ ಮೋದಿ ಕಳುಹಿಸಿದ್ದೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯನ್ನ. 28 ಸದಸ್ಯರ ರೈತರ ನಿಯೋಗದ ಸಭೆಯನ್ನ ಒಬ್ಬಂಟಿಗ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ನಡೆದೇ ಹೋಯಿತು.
मुद्दा है, डिमांड है, हमने पूरा शांति से 2.5 घंटे से ज़्यादा सुना और भारत सरकार अभी किसानों के हित में माननीय प्रधानमंत्री मोदी जी के नेतृत्व में क्या क्या कदम उठाया है, इतना खरीदी हुआ है, जो ज़रूरत है ऐसे अधिकारी सहित हम उस दिन इधर आएंगे और बातचीत का सिलसिला आगे बढ़ाएंगे।
ಪಂಜಾಬ್ನ ಮಹಾತ್ಮ ಗಾಂಧಿ ರಾಜ್ಯ ಸಾರ್ವಜನಿಕ ಆಡಳಿತ ಸಂಸ್ಥೆಯಲ್ಲಿ ಬರೋಬ್ಬರಿ 2 ಗಂಟೆಗಳ ಕಾಲ ನಡೆದ ಸಭೆಯ ಬಳಿಕ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಿಸಾನ್ ಮಜ್ದೂರ್ ಮೋರ್ಚಾದ ರೈತರು ಸಂತಸ ವ್ಯಕ್ತಪಡಿಸಿದ್ರು. ಸಮಸ್ಯೆಗೆ ಇತಿ ಹಾಕೇ ತೀರುತ್ತೇವೆ ಅಂತ ಇದೇ ಮುಂದಿನ ಮೀಟಿಂಗ್ 22ರ ಮಧ್ಯಾಹ್ನಕ್ಕೆ ಫಿಕ್ಸ್ ಮಾಡಿದ್ದಾರೆ ಜೋಶಿ. ರೈತರ ಪ್ರತಿಭಟನೆ ಬಿಟ್ಟು ಸಂಧಾನ ಯಶಸ್ವಿಯಾಗುವತ್ತ ಕೇಂದ್ರದಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸುತ್ತಿರುವ ಪ್ರಹ್ಲಾದ್ ಜೋಶಿ ಕಾಲಿಟ್ಟಿದ್ದಾರೆ. ಇದು ನಮ್ಮ ರಾಜ್ಯದ ಹೆಮ್ಮೆಯ ವಿಷಯ.